ಹಾಂ. ಅದ್ಭುತ ಅದ್ಭುತ. ಎಲ್ರಿಗೂ ನಮಸ್ಕಾರ. ಇದುವೇ ಕೊಂಗನೂರು ಮಂಗಮ್ಮ ತಾಯಿಯವರ ದೇವಸ್ಥಾನ. ಇವತ್ತು ಏನೋ ಬೆಳಿಗ್ಗೆ ಸರಿಸುಮಾರು 6 ಗಂಟೆಗೆ ಏನು ಈ ಒಂದು ಗಿರಿಯ ಮೇಲ್ಭಾಗಕ್ಕೆ ಇಲ್ಲಿ ನೋಡಿ, ಇಲ್ಲಿ ಒಂದು ವಿಶೇಷ. ಇಲ್ಲಿ ನೋಡಿ ಕುರಿಗಳು ನೋಡಿ ಎಷ್ಟು ಮೇಲ್ಗಡೆ ಕೂತಿದೆ. ಕುರಿಗಳೆಲ್ಲ ಆಡುಗಳು. ಹಾಂ ನೋಡಿ ಬಂಡೆ ಮೇಲಿದೆ. ಸೊ ಬೆಳಿಗ್ಗೆ 6 ಗಂಟೆಯ ಸಮಯಕ್ಕೆ ಏನೋ ಈ ಒಂದು ಕೊಂಗನೂರು ಮಂಗಮ್ಮ ತಾಯಿಯ ಈ ಒಂದು ಗಿರಿಗೆ ಹೋಗಿ ಒಂದು ವಿಶೇಷ ಪೂಜೆಗಳನ್ನು ಸಲ್ಲಿಸಿ, ತದನಂತರ ಏನು ಈ ಒಂದು ದೇವಸ್ಥಾನದಲ್ಲಿ ರಾತ್ರಿ ಒಂದು ವಿಶೇಷ ಒಂದು ಜಾತ್ರಾ ಪೂಜಾ ಕಾರ್ಯಕ್ರಮವಿರ್ತದೆ. ಹಾಗೆ ಬೆಳಿಗ್ಗೆ ಕೊಂಡೋತ್ಸವ ವಿಶೇಷ ಪೂಜೆ ಇರ್ತದೆ. ಈ ಒಂದು ಸನ್ನಿಧಿಗೆ ತಾವೂ ಸಹ ಆಗಮಿಸ್ಬೋದು. ಏನು ಈ ಒಂದು ಸನ್ನಿಧಿಗೆ ಆಗಮಿಸಲು ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ, ತಾವು ಸಹ ಆಗಮಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ಲ ಭಕ್ತವೃಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇದುವೇ ಕೊಂಗನೂರು ಗ್ರಾಮ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿ ನೋಡಿ ಇಲ್ಲೇ ಕಾಣಿಸ್ತಾ ಐತೆ. ಸೊ ಎದುರುಗಡೆ ನಾವು ನಾಗಮಲೆಗೆ ಹೋಗ್ಬೇಕಾದ್ರೆ ಈ ಒಂದು ಸನ್ನಿಧಿಗೆ ಆಗಮಿಸಿ ಬರ್ಬೋದು. ಸೊ ಏನು ಹಳೆ ಊರು ಅಂತ ಇದೆ, ಹಳೆ ಊರಿನ ಸ್ಟ್ರೈಟ್ ಬಂದರೆ ನಮ್ಮ ಕೊಂಗನೂರು ಮಂಗಮ್ಮ ತಾಯಿಯ ಸನ್ನಿಧಿಗೆ ಬರ್ಬೋದು. ತಾವು ಸಹ ಗೂಗಲ್ ಮ್ಯಾಪ್ ಹಾಕ್ತೀನಿ ನೋಡಿ.